ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಶ್ರೀ ಗಜಾನನ ಯುವಕ ಮಂಡಳಿ ಯಾಲಕ್ಕಿ ಓಣಿ ಹಾವೇರಿ ಇವರ ವತಿಯಿಂದ ದಿನಾಂಕ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಮಂಗಳವಾರ ಅನ್ನ ಸಂತರ್ಪಣೆ. ಅದೇ ದಿವಸ ಸಾಯಂಕಾಲ ಏಳು ಗಂಟೆಗೆ ಶ್ರೀ ಗಜಾನನ ಮೂರ್ತಿಯ ಮೇಲಿನ ಆಭರಣಗಳನ್ನು ಹರಾಜು ಮಾಡಲಾಗುತ್ತದೆ. ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಮೂವತ್ತರಿಂದ ರಾತ್ರಿ ಹನ್ನೊಂದು ಮೂವತ್ತರವರೆಗೆ ವಿವಿಧ ವಾದ್ಯ ವೈಭವದೊಂದಿಗೆ ಮೆರವಣಿಗೆ ಹಾಗೂ ಶ್ರೀ ಗಜಾನನ ವಿಸರ್ಜನೆ ಕಾರ್ಯಕ್ರಮ ನಡೆಯುತ್ತದೆ. ಕಾರ್ಯಕ್ರಮಕ್ಕೆ ಸರ್ವರಿಗೂ ಆದರದ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಗಜಾನನ ಯುವಕ ಮಂಡಳಿ ಯಾಲಕ್ಕಿ ಓಣಿ ಹಾವೇರಿ.
डर भी उससे डरा रे, जिसकी रखवाली यारे करता साया तेरा। हे देवा श्री गणेश देवा श्री गणेश देवा श्री गणेश देवा श्री गणेश देवा।